ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಕಳಿಸ್ಕೊಟ್ಟಿರೋ ದೋಸ್ತ್ ಪ್ಲಸ್.
ಹಾಂ, ಅದರಲ್ಲಿ ಇನ್ನೊಂದು K 54 ಇದೆ ನೋಡಿ.
54 ಗಾಡಿ ಇದೆಷ್ಟು ಮಾಡಲು?
ಇದು 2019.
ಇದು ಎಷ್ಟೈತೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ನಾಲ್ಕು ಟೈರ್ ಫ್ರೆಶ್ ಹಾಕಿದ್ದೀವಿ.
ಹಾಂ.
ಡಾಕ್ಯುಮೆಂಟ್ ಫ್ರೆಶ್ ಮಾಡಿಕೊಡ್ತೀವಿ. ಸೆಕೆಂಡ್ ಓನರಲ್ಲಿದೆ.
ಗಾಡಿ ಯಾವಾಗ ತಗೊಳ್ತೀವಿ ಅಲ್ಲಿಂದ ಫ್ರೆಶ್ ಆಗಿ ಬರ್ತದಲ್ಲ ಡಾಕ್ಯುಮೆಂಟ್ಸು?
ಹೌದು, ಇದರಲ್ಲೂ 2 ತಿಂಗಳು ಇನ್ಶೂರೆನ್ಸ್ ಇದೆ. ಅದು 2 ತಿಂಗಳಲ್ಲಿ ಲೋನ್ ಆಗಲ್ಲ.
ಹಾಂ ಹಾಂ
ಇನ್ಶೂರೆನ್ಸ್ ಫ್ರೆಶ್ ಕಟ್ಕೊಡ್ತೀನಿ. 6.5 ಲಕ್ಷದ ಐಡಿ ವ್ಯಾಲ್ಯೂ ಹಾಕ್ಕೊಡ್ತೀನಿ ಅಣ್ಣ.
ಹೌದಾ?
ಹ್ಞೂ, ಹೌದಣ್ಣ, ಸೆಕೆಂಡ್ ಓನರಲ್ಲಿದೆ ಗಾಡಿ.
54 ಅಲ್ವಾ? ಇದು ಸೆಕೆಂಡ್ ಓನರ್ ಆಯ್ತಾ?
ಹೌದು, ಸೆಕೆಂಡ್ ಓನರಲ್ಲಿದೆ ಗಾಡಿ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1.24 ಇರ್ಬೋದು ಅನ್ಸುತ್ತಣ್ಣ, ಚಿಲ್ಲರೆ ಇದೆ.
24 ಚಿಲ್ಲರೆ.
ಹೌದು.
ಬಟ್ ಗಾಡಿ ಕಂಡೀಷನ್ ಚೆನ್ನಾಗೈತಲ್ಲ, ಇಂಜಿನ್ ಎಲ್ಲ?
ಗುಡ್ ಇದೆ ಅಣ್ಣ, ಕಂಡೀಷನ್ ಗುಡ್ ಇದೆ.
ಟೈರ್ ಎಲ್ಲ ಚೆನ್ನಾಗಿದಾವ?
ಫೋಟೋದಲ್ಲಿ ಏನಿದೆ, ಟೈರ್ ಹೊಸದು ಹಾಕ್ಸಿದ್ದೀನಿ, ನಾಲ್ಕು ಸೀಲ್ ಟೈರ್ ಅದಾವೆ.
ಅದೇ ನೋಡಿದ್ರೆ ಫೋಟೋ ಎಲ್ಲ ಚೆನ್ನಾಗೈತೆ ಗಾಡಿ.
ಹೌದಣ್ಣ.
ರೀಪೇಂಟ್ ಎಲ್ಲ?
ನಾಲ್ಕು ಸೀಲ್ ಟೈರ್. ಡೋರ್ ಮಾತ್ರ, ರೈಟ್ ಸೈಡ್ ಡೋರ್ ಮಾತ್ರ ಮಿರರ್ ಹತ್ರ ಪೇಂಟ್ ಆಗಿದೆ ಅಣ್ಣ. ಇನ್ನು ಉಳಿದಿದ್ದೆಲ್ಲ ಗುಡ್ ಕಂಡೀಷನಲ್ಲಿದೆ.
ಹೌದಾ?
ಹ್ಞೂ, ಸಣ್ಣ ಪುಟ್ಟ ಟಚಪ್ ಆಗಿದೆ. ಗಾಡಿ ಒರಿಜಿನಲ್ ಗಾಡಿಗಳು.
ಲೊಕೇಶನ್ ಎಲ್ಲ ಐತಿದು?
ಇದು ಗಾಡಿ ತುಮಕೂರನೇ.
ತುಮಕೂರಿನ ಲೋಕಲ್ ಇದು?
ಹೌದಣ್ಣ. ಹೌದಣ್ಣ.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟ್?
ಟೌನಲ್ಲೇ ಅಣ್ಣ. ಇದೊಂದು 6.70 ಹೇಳ್ತೀನಿ ಅಣ್ಣ, ಹೆಚ್ಚು ಕಮ್ಮಿ ಕೊಡ್ತೀನಿ. BS4 ಇದು.
BS4 engine.
ಹಾಂ, ಲೋನ್ ಆಪ್ಷನ್ ಮಾಡಿಕೊಡ್ತೀವಿ.
ಆಯ್ತಾ? ಲೋನ್ ಇದೆಯಾ?
ಏನಣ್ಣ?
ಲೋನ್ ಆಪ್ಷನ್ ಐತೆ?
ಇಲ್ಲಣ್ಣ, ಲೋನ್ ಆಪ್ಷನ್ ಇದೆ. ಎಲ್ಲ ಗಾಡಿಗೂ ಲೋನ್ ಆಪ್ಷನ್ ಇದೆ.
ನೀವು ಮಾಡ್ಕೊಡ್ತೀರಾ?
ಹಾಂ, 6.5 ಲಕ್ಷ ಐಡಿ ವ್ಯಾಲ್ಯೂ ಹಾಕ್ಕೊಡ್ತೀನಿ.
ಇದು ಆಲ್ ಓವರ್ ಕರ್ನಾಟಕ? ಹಾಂ ಹಾಂ ಆಲ್ ಓವರ್ ಕರ್ನಾಟಕ ಮಾಡಿಸ್ಕೊಡ್ತೀರಾ ಲೋನ್ ಇದು?
ಮಾಡಿಕೊಡೋಣ ಅಣ್ಣ.
ಎಲ್ಲಿ ಬರಲ್ಲಿಗೆ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ಲೋನ್ ಮೇಲೆ ಗಾಡಿ ಕೇಳಿದ್ರೆ ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ ಸ್ವಲ್ಪ.
100% ಮಾಡಿಕೊಡ್ತೀವಿ.